ನಮಸ್ತೆ ಎಲ್ಲರಿಗೂ. PPT ಇಲ್ಲ, ಏನೂ ಇಲ್ಲ, ಬರೀ ನೋಟ್ ಪುಸ್ತಕದಲ್ಲೇ ಬರ್ದಿರೋದು ಅಂತ ಹೇಳಿ ನೆಗ್ಲೆಕ್ಟ್ ಮಾಡಬೇಡಿ. ವಿಷಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಯಾವುದಾದ್ರೇನು ಅಲ್ವಾ. ನಾನು ಇವತ್ತು GPSTR ಅಥವಾ TET ಪರೀಕ್ಷೆ 2025ಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಮಾದರಿಯಾಗಿ ಬಿಡಿಸಿದ್ದೀನಿ. 8ನೇ ತರಗತಿಯ ಅಧ್ಯಾಯಕ್ಕೆ ಅಂದ್ರೆ ಭೂಮಿ ನಮ್ಮ ಜೀವಂತ ಗ್ರಹ ಈ ಅಧ್ಯಾಯದಲ್ಲಿ ಬರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನು ಬಿಡಿಸಿದ್ದೀನಿ. ಈಗ ಪ್ರಶ್ನೆ ಪತ್ರಿಕೆಯ ಟ್ರೆಂಡ್ ಹೆಂಗಿದೆ ಅಂತ ಹೇಳಿದ್ರೆ ಹೇಳಿಕೆ ಮತ್ತು ಸಮರ್ಥನೆಯ ರೂಪದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನಾನು ಕೂಡ ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಅದರಂತೆ ಕೆಲವೊಂದಷ್ಟು ಮಾದರಿಯಾಗಿ ಪ್ರಶ್ನೆಗಳನ್ನು ನಾನಿಲ್ಲಿ ಬಿಡಿಸ್ತಾ ಹೋಗಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶ್ನೆ 1, ಹೇಳಿಕೆ ಏನಿದೆ ಅಂತ ಹೇಳಿದ್ರೆ ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವ ಜೀವಿಗಳು ಭೂಮಿಯ ಮೇಲೆ ವಾಸಿಸುತ್ತವೆ. ಇದು ಒಂದು ಹೇಳಿಕೆ. ಅದಕ್ಕೆ ಸಮರ್ಥನೆಯನ್ನು ನಾವೀಗ ಕೊಡಬೇಕು. ಏನೇನು ಇದೆ? ಆಪ್ಷನ್ ಎ, ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಆಪ್ಷನ್ ಬಿ, ಭೂಮಿಯನ್ನು ಜೀವಂತ ಗ್ರಹ ಎಂದು ಕರೆಯುತ್ತೇವೆ. ಆಪ್ಷನ್ ಸಿ, ಭೂಮಿ ಎಲ್ಲ ಬಗೆಯ ಜೀವಿಗಳಿಗೆ ವಾಸಸ್ಥಾನವಾಗಿದೆ. ಆಪ್ಷನ್ ಡಿ, ಸೂರ್ಯನ ಮತ್ತು ಭೂಮಿಯ ನಡುವಿನ ಅನುಕೂಲಕರ ದೂರ, ಉಷ್ಣಾಂಶ, ಅನಿಲಗಳು, ವಾತಾವರಣ ಮತ್ತು ಜಲಚಕ್ರಗಳು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ. ಯಾಕೆ ಇದು ಉತ್ತರ ಆಗುತ್ತೆ ಅಂತ ಹೇಳಿದ್ರೆ, ಭೂಮಿಯ ಮೇಲೆ ಜೀವಿಗಳು ವಾಸಿಸಬೇಕು ಅಂತ ಹೇಳಿದ್ರೆ ನಮಗೆ ನಿರ್ದಿಷ್ಟವಾದಂತಹ ಒಂದು ಉಷ್ಣಾಂಶ ಬೇಕಾಗುತ್ತೆ. ಜೊತೆಗೆ ನಮಗೆ ಉಸಿರಾಡಲಿಕ್ಕೆ ಅಥವಾ ಸಸ್ಯಗಳು ಕೂಡ ಉಸಿರಾಡಲಿಕ್ಕೆ, ಸಸ್ಯಗಳು ಆಹಾರವನ್ನು ತಯಾರು ಮಾಡ್ಕೊಳ್ಳಿಕ್ಕೆ ಆಗಲಿ ಕೆಲವೊಂದಷ್ಟು ಅನಿಲಗಳು ನಮಗೆ ಬೇಕು, ಅವು ಕೂಡ ಭೂಮಿಯ ಮೇಲೆ ಇದ್ದಾವು. ಜೊತೆಗೆ ಒಳ್ಳೆಯ ಹಿತಕರವಾದಂತಹ ವಾತಾವರಣ, ಜೀವಿಗಳು ಇರಬೇಕು ಅಂತ ಹೇಳಿದ್ರೆ ಏನೆಲ್ಲ ವಾತಾವರಣ ಬೇಕೋ ಅದು ಭೂಮಿಯ ಮೇಲೆ ಇದೆ. ಜೊತೆಗೆ ಜಲಚಕ್ರಗಳು ಭೂಮಿಯ ಮೇಲೆ ನಿರಂತರವಾಗಿ ನಡೀತಾನೆ ಇರ್ತವೆ. ಜಲಚಕ್ರ ಅಂದರೆ ಏನು? ಭೂಮಿಯ ಮೇಲೆ ಇರುವಂತಹ ನೀರು ಸೂರ್ಯನ ಉಷ್ಣಾಂಶದ ಕಾರಣದಿಂದಾಗಿ ಆವಿಯಾಗಿ ಮೋಡವಾಗಿ ಮಳೆ ಸುರಿಸ್ತತಿ, ಮತ್ತೆ ವಾಪಸ್ ಭೂಮಿಗೆ. ಮತ್ತೆ ಭೂಮಿಯ ಮೇಲೆ ಬಿದ್ದಂತಹ ನೀರು ಮತ್ತೆ ಆವಿಯಾಗಿ ಹೋಗ್ತತಿ, ಮೋಡ ಆಗ್ತವು, ಮಳೆ ಆಗ್ತತಿ. ಇದೇನಿದು ನಿರಂತರವಾಗಿ ನಡೆಯುವಂತಹ ಜಲಚಕ್ರ. ಈ ಎಲ್ಲ ಅಂಶಗಳು ಭೂಮಿ ಮೇಲೆ ಇರೋದ್ರಿಂದ ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವ ಭೂಮಿಯ ಮೇಲೆ ಇದಾವು ಅಥವಾ ವಾಸಿಸ್ತಾ ಇದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ. ಇನ್ನು ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಕೆಳಗಿನ ಹೇಳಿಕೆಗಳಲ್ಲಿ ಭೂಮಿಯ ಗಾತ್ರ, ಭೂಭಾಗ ಮತ್ತು ಜಲರಾಶಿಗಳ ಹಂಚಿಕೆಗೆ ಸಂಬಂಧಿಸಿದ ಸರಿಯಾದ ಆಯ್ಕೆ ಗುರುತಿಸಿ ಅಂತ ಹೇಳಿ ಇದೆ. ಇಲ್ಲಿ ಮೂರು ವ್ಯಾಖ್ಯೆಗಳಿದ್ದಾವು. ಅವು ಭೂಮಿಯ ಗಾತ್ರಕ್ಕೆ ಮತ್ತು ಭೂಭಾಗ ಮತ್ತು ಜಲರಾಶಿಗಳ ಹಂಚಿಕೆಗೆ ಸಂಬಂಧಿಸಿದವೇ ಆಗಿವೆ. ಅದರೊಳಗೆ ಸರಿ ಎಷ್ಟು, ತಪ್ಪು ಎಷ್ಟು ಅನ್ನೋದು ನೀವು ಇಲ್ಲಿ ಗುರುತಿಸಬೇಕು.
ಮೊದಲನೇದು, ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ. 2, ಭೂಮಿಯ 361 ದಶಲಕ್ಷ ಚದರ ಕಿಲೋಮೀಟರ್ ಕ್ಷೇತ್ರ ಅಂದರೆ 70% ನೀರಿನಿಂದ ಆವರಿಸಲ್ಪಟ್ಟಿದೆ. ಭೂ ಮತ್ತು ಜಲರಾಶಿಗಳ ಕ್ಷೇತ್ರ 1:2.43ರಷ್ಟು ಅನುಪಾತ ಹೊಂದಿದೆ. ಆಯ್ಕೆಗಳೇನಿದಾವು? 1 ಮತ್ತು 2 ಸರಿ, 1 ಮತ್ತು 3 ಸರಿ, 1 ಮತ್ತು 2 ತಪ್ಪು, ಮೇಲಿನ ಎಲ್ಲವೂ ಸರಿಯಾಗಿವೆ ಅಂತ ಹೇಳಿ ಇದ್ದಾವೆ. ಇಲ್ಲಿ ನಾವು ಆಯ್ಕೆ ಮಾಡ್ಕೋಬೇಕು. ಮೊದಲನೇದು ನೋಡೋಣ. ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ. ಇದು ಏನಿದೆ ಅಂತ ಹೇಳಿದ್ರೆ ಸರಿಯಾಗಿದೆ. ಚಂದ್ರನಿಗಿಂತ 4 ಪಟ್ಟು ದೊಡ್ಡದಾಗಿದೆ ಹಾಗೂ ಸೂರ್ಯನಿಗಿಂತ 107 ಪಟ್ಟು ಭೂಮಿ ಚಿಕ್ಕದಾಗಿ ಇದೆ. ಇದು ಸರಿ. ನೆಕ್ಸ್ಟು, ಭೂಮಿಯ 361 ದಶಲಕ್ಷ ಚದರ ಕಿಲೋಮೀಟರ್ ಕ್ಷೇತ್ರ ಅಂದರೆ 70% ನೀರಿನಿಂದ ಆವರಿಸಲ್ಪಟ್ಟಿದೆ. ಇದು ಕೂಡ ಏನು ಅಂತ ಹೇಳಿದ್ರೆ ಸರಿಯಾಗಿದೆ. ಅಂದರೆ ಸರಿ, ಅರ್ಧ ವ್ಯಾಖ್ಯೆ ಸರಿ ಇದೆ ಮತ್ತು ಅರ್ಧ ತಪ್ಪು. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ 510 ದಶಲಕ್ಷ ಚದರ ಕಿಲೋಮೀಟರ್, 510 ದಶಲಕ್ಷ ಚದರ್ ಕಿಲೋಮೀಟರ್. ಇದರೊಳಗೆ 361 ದಶಲಕ್ಷ ಚದರ ಕಿಲೋಮೀಟರ್ ನೀರಿನಿಂದ ಆವರಿಸಿದೆ. ಇದು ಸರಿ. ಆದರೆ ಶೇಕಡವಾರು ಐತಲ್ಲ, ಇದು ಏನಿದೆ ತಪ್ಪಾಗಿದೆ. ಅಂದರೆ 70.78% ನೀರಿನಿಂದ ಆವರಿಸಿದೆ ಅಂತ ಆಗಬೇಕಿತ್ತು. ಇದು ಈ ಒಂದು ವ್ಯಾಖ್ಯೆ ತಪ್ಪಾಗಿದೆ. ನೆಕ್ಸ್ಟ್ ಮೂರನೇದೇನಿದೆ, ಭೂ ಮತ್ತು ಜಲರಾಶಿಗಳ ಕ್ಷೇತ್ರ 1:2.43ರಷ್ಟು ಅನುಪಾತವನ್ನು ಹೊಂದಿದೆ. ಸರಿ, ಇದು ಸರಿಯಾಗಿ ಇದೆ. ಹಾಗಿದ್ರೆ ಆಯ್ಕೆಗಳಲ್ಲಿ ಯಾವುದು ಸರಿ ಇಲ್ಲಿ? 1 ಮತ್ತು 3, ಆಪ್ಷನ್ ಬಿ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭೂಮಿಯ ಆಕಾರವನ್ನು ಭೂಮ್ಯಾಕಾರ ಎಂದು ಕರೆಯುತ್ತಾರೆ ಏಕೆಂದರೆ? ಆಪ್ಷನ್ ಎ ಸಮಭಾಜಕ ವೃತ್ತದ ಬಳಿ ಚಪ್ಪಟೆಯಾಗಿದೆ. ಆಪ್ಷನ್ ಬಿ ಭೂಮಿ ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದ್ದು ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿದೆ. ಆಪ್ಷನ್ ಸಿ ಭೂಮಿ ಧ್ರುವಗಳ ಬಳಿ ಉಬ್ಬಿದಂತಿದೆ. ಆಪ್ಷನ್ ಡಿ ಸಮಭಾಜಕ ವೃತ್ತದ ಸುತ್ತಳತೆ 40,076 ಕಿಲೋಮೀಟರ್. ಹಾಗಿದ್ರೆ ನೋಡೋಣ ಈಗ, ಸಮಭಾಜಕ ವೃತ್ತದ ಬಳಿ ಚಪ್ಪಟೆಯಾಗಿದೆ ಅಂದರೆ ಭೂಮಿ ಈ ರೀತಿಯಾಗಿದೆ ಅಂತ ಹೇಳಿ ಇದರ ಅರ್ಥ ಆಗುತ್ತೆ. ಸಮಭಾಜಕ ವೃತ್ತದ ಬಳಿ ಚಪ್ಪಟೆಯಾಗಿದೆ ಅಂದರೆ ಈ ರೀತಿಯಾಗುತ್ತೆ. ಭೂಮಿ ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದ್ದು, ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದ್ದು ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿದೆ, ಈ ರೀತಿ.
ಇದು ಈ ರೀತಿ ಆಗುತ್ತೆ. ಭೂಮಿ ಧ್ರುವಗಳ ಬಳಿ ಉಬ್ಬಿದಂತಿದೆ ಅಂತ ಹೇಳಿದ್ರೆ ಇದು ಕೂಡ ಹೀಗೆ ಧ್ರುವಗಳ ಬಳಿ ಉಬ್ಬಿದಂತಿದೆ ಅಂದ್ರೆ ಈ ರೀತಿಯಾಗಿ ಧ್ರುವಗಳ ಬಳಿ. ಸಮಭಾಜಕ ವೃತ್ತದ ಸುತ್ತಳತೆ ಇದಂತೂ ಈ ಪ್ರಶ್ನೆಗೆ ಸರಿ ಅನಿಸೋದಿಲ್ಲ. ಇನ್ನು ಸಿ ಆಪ್ಷನ್ ಇದು ಭೂಮಿ ಆಕಾರನ, ಇದು ಕೂಡ ಏನು ತಪ್ಪು, ಇದು ತಪ್ಪು. ಹಾಗಿದ್ರೆ ಎ ನೋಡೋಣ, ಇದು ಕೂಡ ತಪ್ಪು. ಬಿ ಇದು ಸರಿಯಾಗುತ್ತೆ. ಧ್ರುವಗಳ ಬಳಿ ಭೂಮಿ ಚಪ್ಪಟೆಯಾಗಿದೆ ಮತ್ತು ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿದೆ. ಈ ಒಂದು ಆಕಾರವನ್ನು ನಾವೇನಂತ ಹೇಳಿ ಕರಿತೀವಿ? ಭೂಮ್ಯಾಕಾರ ಅಥವಾ ಜಿಯಾಯ್ಡ್ ಅಂತ ಹೇಳಿ ಕರಿತೀವಿ ಈ ಒಂದು ಆಕಾರವನ್ನು. ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ 4. ಈ ಕೆಳಗಿನವುಗಳನ್ನು ಭೌಗೋಳಿಕ ನಿರ್ದೇಶಾಂಕಗಳು ಎನ್ನುತ್ತಾರೆ. ಆಪ್ಷನ್ ಎ ಅಕ್ಷಾಂಶಗಳು, ಆಪ್ಷನ್ ಬಿ ರೇಖಾಂಶಗಳು, ಆಪ್ಷನ್ ಸಿ ಪೂರ್ವ ಪಶ್ಚಿಮವಾಗಿ ಎಳೆಯಲಾದ ಊಹಾರೇಖೆಗಳು, ಆಪ್ಷನ್ ಡಿ ಅಕ್ಷಾಂಶಗಳು ಮತ್ತು ರೇಖಾಂಶಗಳು. ಅಕ್ಷಾಂಶಗಳು ಅಂದ್ರೆ ಭೌಗೋಳಿಕ ನಿರ್ದೇಶಾಂಕಗಳು ಅಂತ ಹೇಳಿ ಇಲ್ಲಿ ಕೇಳಿದ್ದಾರೆ. ನಾವು ಗೋಳದ ಮೇಲೆ ಗೋಳ ಅಂತ ಇಟ್ಕೋರಿ, ಇದು ಈ ಗೋಳದ ಮೇಲೆ ನಾವು ಈ ರೀತಿಯಾಗಿ ಅಕ್ಷಾಂಶಗಳನ್ನು ಎಳೆದಿದ್ದೀವಿ. ಉತ್ತರ ಪೂರ್ವ ಪಶ್ಚಿಮವಾಗಿ ಜೊತೆಗೆ ಉತ್ತರ ದಕ್ಷಿಣವಾಗಿ ರೇಖಾಂಶಗಳನ್ನು ನಾವು ಎಳೆದಿದ್ದೀವಿ, ಹೌದಾ? ಇಲ್ಲಿ ಅಕ್ಷಾಂಶಗಳು ಅಷ್ಟೇ ಅಲ್ಲ, ಜೊತೆಗೆ ರೇಖಾಂಶಗಳನ್ನು ನಾವು ಗೋಳದ ಮೇಲೆ ಎಳೆದಿದ್ದೇವೆ. ಹಾಗಾಗಿ ಇವೆರಡೂ ಕೂಡ ತಪ್ಪು. ಒಂದು ಸ್ಥಳದ ಒಂದು ಅಂತರವನ್ನು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕಿರುವಂತಹ ಅಂತರವನ್ನು, ದಿಕ್ಕನ್ನು ಗುರುತಿಸಬೇಕು ಅಂದ್ರೆ ನಾವು ಭೌಗೋಳಿಕವಾಗಿ ಅಕ್ಷಾಂಶಗಳು ಮತ್ತು ರೇಖಾಂಶಗಳು ಎರಡನ್ನೂ ಕೂಡ ಎಳೆದಿದ್ದೀವಿ. ಈ ಒಂದು ಭೌಗೋಳಿಕ ಜಾಲ ವ್ಯವಸ್ಥೆಗೇನೆ ಭೌಗೋಳಿಕ ನಿರ್ದೇಶಾಂಕಗಳು ಅಂತ ಹೇಳಿ ಕರಿತೀವಿ, ಜಿಯೋಗ್ರಫಿಕ್ ಕೋಆರ್ಡಿನೇಟ್ಸ್. ಇಲ್ಲಿ ಉತ್ತರ ಯಾವುದಾಗುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಅಕ್ಷಾಂಶಗಳು ಮತ್ತು ರೇಖಾಂಶಗಳು. ಈ ಎರಡು ಅಕ್ಷಾಂಶ ಮತ್ತು ರೇಖಾಂಶ ಎರಡನ್ನೂ ಒಳಗೊಂಡಂತಹ ಜಾಲ ವ್ಯವಸ್ಥೆಗೇನೆ ನಾವು ಭೌಗೋಳಿಕ ನಿರ್ದೇಶಾಂಕಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಐದನೇದು, ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ. ಸಮಭಾಜಕ ವೃತ್ತ ಐತಲ್ರಿ, ಈ ಸಮಭಾಜಕ ವೃತ್ತದ ನಡುವೆ ವೃತ್ತದ ಮೇಲೆ ಇದು ಗೋಳ ಅಂತ ಹೇಳಿದ್ರೆ ಸಮಭಾಜಕ ವೃತ್ತ, ಈ ಸಮಭಾಜಕ ವೃತ್ತದ ಮೇಲೆ ರೇಖಾಂಶಗಳನ್ನು ಯಾವ ರೀತಿ ಎಳೆದಿದ್ದೀವಿ ನಾವು? ಉತ್ತರ ದಕ್ಷಿಣವಾಗಿ ಎಳೆದಿದ್ದೀವಿ. ರೇಖಾಂಶಗಳು ಕರೆಕ್ಟಾಗಿ ನೋಡ್ಕೊರಿ. ಸಮಭಾಜಕ ವೃತ್ತದಲ್ಲಿ ಸಮಾನ ಅಂತರದಲ್ಲಿ ಇದ್ರೂ ಕೂಡ ಧ್ರುವಗಳ ಬಳಿ ಇವೇನಾಗ್ತಾವಂದ್ರೆ ಸಂಧಿಸುತ್ತವೆ.
ಹಾಗಾಗಿ ಇವುಗಳ ಅಂತರವನ್ನು ಸಮಭಾಜಕ ವೃತ್ತದ ಮೇಲೆ ಮಾತ್ರ ನಿರ್ದಿಷ್ಟವಾಗಿ ನಾವು ಹೇಳ್ಬೋದು. ಎಷ್ಟಿದಾವ ಅಂತ ಹೇಳಿದ್ರೆ ಅಂತರ ಅದರದ್ದು ಆಪ್ಷನ್ ಎ 111 ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ, option B 180 kilometre, option C 110.4 kilometre, option D 181 kilometre. ಇದಕ್ಕೆ ಸರಿಯಾದಂತಹ ಉತ್ತರ 111 ಕಿಲೋಮೀಟರ್. ನೆಕ್ಸ್ಟ್ ಪ್ರಶ್ನೆ, ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ. ಅಕ್ಷಾಂಶಗಳನ್ನು ನಾವು ಈ ರೀತಿಯಾಗಿ ಎಳೆದಿದ್ದೀವಿ, ಪೂರ್ವ ಪಶ್ಚಿಮವಾಗಿ ಗೋಳದ ಮೇಲೆ. ಉತ್ತರ ನೋಡ್ರಿ, option A 111 kilometre, option B 110.4 kilometre, option C 90 kilometre, option D ಯಾವುದು ಅಲ್ಲ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ 110.4 ಕಿಲೋಮೀಟರ್ಗಳು. ಈ ಅಕ್ಷಾಂಶಗಳನ್ನು ನಾವೇನಂತ ಹೇಳಿ ಕರಿತೇವೆ ಅಂತ ಹೇಳಿದ್ರೆ ಸಮಾನಾಂತರ ರೇಖೆಗಳು ಅಂತ ಹೇಳಿ ಕರಿತೀವಿ. ಸಮಾನಾಂತರ ರೇಖೆಗಳು. ಯಾಕೆ ಈ ರೀತಿಯಾಗಿ ಅಕ್ಷಾಂಶಗಳನ್ನು ಕರಿತೀವಿ ಅಂತ ಹೇಳಿದ್ರೆ ಇವು ಸಮಭಾಜಕ ವೃತ್ತ ಅಷ್ಟೇ ಅಲ್ಲ, ಧ್ರುವಗಳ ಬಳಿವರೆಗೂ ಕೂಡ ಇವುಗಳ ಅಂತರ ಸಮಾನವಾಗಿರ್ತೈತಿ ಗೋಳದ ಮೇಲೆ. ಸಮಾನವಾಗಿ ಅಂದರೆ 110.4 ಕಿಲೋಮೀಟರ್, ಪ್ರತಿಯೊಂದು ಅಕ್ಷಾಂಶಕ್ಕೂ ಕೂಡ 110.4 ಕಿಲೋಮೀಟರ್ನಷ್ಟೇ ಅಂತರ ಇದೆ. ಅದಕ್ಕೆ ಇವುಗಳನ್ನು ಸಮಾನಾಂತರ ರೇಖೆಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಭಾರತದ ಪ್ರಮಾಣ ವೇಳೆಯನ್ನು ನಿರ್ಧರಿಸುವಂತಹ ರೇಖಾಂಶ. ಯಾವ ಒಂದು ರೇಖಾಂಶವನ್ನು ಆಧರಿಸಿ ನಾವು ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಪ್ರಮಾಣ ವೇಳೆಯನ್ನು ನಿರ್ಧರಿಸ್ತೇವೆ ಅಂತ ಹೇಳಿದ್ರೆ ಆಪ್ಷನ್ ಎ 82 ಡಿಗ್ರಿ 30 ನಿಮಿಷ ಪೂರ್ವ ರೇಖಾಂಶ, ಆಪ್ಷನ್ ಬಿ 82 ಡಿಗ್ರಿ 30 ನಿಮಿಷ ಪಶ್ಚಿಮ ರೇಖಾಂಶ, ಆಪ್ಷನ್ ಸಿ 180 ಡಿಗ್ರಿ ರೇಖಾಂಶ, ಆಪ್ಷನ್ ಡಿ 0 ಡಿಗ್ರಿ ರೇಖಾಂಶ. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ 82 ಡಿಗ್ರಿ 30 ನಿಮಿಷ ಪೂರ್ವ ರೇಖಾಂಶ. ಇದು 2024ರ ಪರಿಷ್ಕೃತ ಪಠ್ಯಕ್ರಮ ಬಂದ ನಂತರ ಇದನ್ನು ನಾವು 82 ಡಿಗ್ರಿ 30 ನಿಮಿಷ ಅಂತ ಹೇಳಿ ಈ ರೀತಿಯಾಗಿ ಮೆನ್ಷನ್ ಮಾಡಿದ್ದಾರೆ 2024ರ ಪಠ್ಯಪುಸ್ತಕದಲ್ಲಿ. ಮೊದಲು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ 82.5 ಡಿಗ್ರಿ ಅಂತ ಹೇಳಿ ನಾವು ಇದನ್ನು ಈ ರೀತಿಯಾಗಿ ಓದ್ತಾ ಇದ್ವಿ. ಆದರೆ ಇದನ್ನು ಈ ರೀತಿಯಾಗಿ ಮೆನ್ಷನ್ ಆಗಿದೆ. ಇದನ್ನು ಯಾವ ರೀತಿ ಓದಬೇಕು ಅಂತ ಹೇಳಿದ್ರೆ 82 ಡಿಗ್ರಿ 30 ನಿಮಿಷ ಅಂತ ಹೇಳಿ ಇದನ್ನು ಓದಬೇಕು. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, 0 ಡಿಗ್ರಿ ರೇಖಾಂಶವು ಹಾದು ಹೋಗಿರುವುದು. 0 ಡಿಗ್ರಿ ರೇಖಾಂಶ ಅದನ್ನು ಪ್ರಧಾನ ರೇಖಾಂಶ ಅಂತಲೂ ಹೇಳಿ ಕರಿತೀವಿ. ಇದು ಎಲ್ಲಿ ಹಾದು ಹೋಗಿದೆ ಅಂತ ಹೇಳಿದ್ರೆ ಆಪ್ಷನ್ ಎ ಇಂಗ್ಲೆಂಡಿನ ಮೇಲೆ, ಆಪ್ಷನ್ ಬಿ ಇಂಗ್ಲೆಂಡಿನ ಗ್ರೀನ್ವಿಚ್ ಮೇಲೆ, ಆಪ್ಷನ್ ಸಿ ಉತ್ತರ ಅಮೇರಿಕಾ, ಆಪ್ಷನ್ ಡಿ ದಕ್ಷಿಣ ಅಮೇರಿಕಾ. ಇದಕ್ಕೆ ಸರಿಯಾದಂತಹ ಉತ್ತರ ಇಂಗ್ಲೆಂಡಿನ ಗ್ರೀನ್ವಿಚ್ ಮೇಲೆ.
ಒಂಬತ್ತನೇ ಪ್ರಶ್ನೆ, 82.5 ಡಿಗ್ರಿ 30 ನಿಮಿಷ ಪೂರ್ವ ರೇಖಾಂಶ ಹಾದು ಹೋಗಿರುವುದು? ಆಪ್ಷನ್ ಎ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಗರ, ಆಪ್ಷನ್ ಬಿ ಉತ್ತರಾಖಂಡದ ಪ್ರಯಾಗ್ರಾಜ್ ನಗರ, ಆಪ್ಷನ್ ಸಿ ಉತ್ತರದ ಪ್ರಯಾಗ್ರಾಜ್ ನಗರ, ಆಪ್ಷನ್ ಡಿ ಮಧ್ಯಪ್ರದೇಶದ ಪ್ರಯಾಗ್ರಾಜ್ ನಗರ. ಇಲ್ಲಿ ಕಾಮನ್ ಆಗಿ ಪ್ರಯಾಗ್ರಾಜ್ ನಗರ ಇದೆ, ಆದರೆ ಅದು ಯಾವ ರಾಜ್ಯದಲ್ಲಿದೆ ಅನ್ನೋದನ್ನು ನಾವು ಸರಿಯಾಗಿ ತಿಳ್ಕೊಂಡಿರಬೇಕು. ಅದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಗರ. 10ನೇ ಪ್ರಶ್ನೆ, ಈ ರೇಖೆಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳೆನ್ನುವರು. ಯಾವ ಒಂದು ರೇಖೆಗಳನ್ನು ನಾವು ಮೆರಿಡಿಯನ್ ರೇಖೆಗಳು ಅಂತ ಹೇಳಿ ಕರಿತೀವಿ? ಅದಕ್ಕೆ ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ ಅಕ್ಷಾಂಶಗಳು, ಆಪ್ಷನ್ ಬಿ 0 ಡಿಗ್ರಿ ಅಕ್ಷಾಂಶ ಮತ್ತು ರೇಖಾಂಶ, ಆಪ್ಷನ್ ಸಿ ರೇಖಾಂಶಗಳು, ಆಪ್ಷನ್ ಡಿ ಸಮಭಾಜಕ ವೃತ್ತ ಮೇಲೆ ಹಾದು ಹೋಗುವ ರೇಖೆಗಳು ಅಂತ ಇದೆ. ಇದು ಸಮಭಾಜಕ ವೃತ್ತದ ಮೇಲೆ ಹಾದು ಹೋಗುವ ರೇಖೆಗಳು ಯಾವ ರೇಖೆಗಳು? ಇದು ತಪ್ಪಾಗುತ್ತೆ, ಇದು ಕೂಡ ತಪ್ಪು. ಇನ್ನು ಅಕ್ಷಾಂಶಗಳಿಗೆ ಅಂತೇವ ಆ ರೀತಿ ರೇಖಾಂಶಗಳಿಗೆ ಅಂತೇವ ಅಂತಂದ್ರೆ ರೇಖಾಂಶಗಳಿಗೆ. ಇದಕ್ಕೆ ಸರಿಯಾದಂತಹ ಉತ್ತರ ರೇಖಾಂಶಗಳು. ಯಾಕಂತ ಹೇಳಿದ್ರೆ ರೇಖಾಂಶಗಳನ್ನು ನಾವು ಉತ್ತರ ದಕ್ಷಿಣವಾಗಿ ಎಳೆಯೋದ್ರಿಂದ ಸೂರ್ಯನ ಒಂದು ಕಿರಣಗಳು ಯಾವುದೇ ರೇಖಾಂಶದ ಮೇಲೆ ನೇರವಾಗಿ ಬಿದ್ದಾಗ ಆ ರೇಖಾಂಶದುದ್ದಕ್ಕೂ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಒಂದೇ ಸಮಯದಲ್ಲಿ ಮಧ್ಯಾಹ್ನ ಆಗುತ್ತೆ. ಆದ್ದರಿಂದ ಅವುಗಳನ್ನು ಮಧ್ಯಾಹ್ನ ರೇಖೆಗಳು, ಮೆರಿಡಿಯನ್ ರೇಖೆಗಳು ಅಂತ ಹೇಳಿ ಕರಿತೀವಿ. ಇದಷ್ಟು ಕೂಡ ಈ 10 ಪ್ರಶ್ನೆಗಳನ್ನು ನಾನು ಈ ಒಂದು ಅಧ್ಯಾಯದ ಮೇಲೆ ಬಿಡಿಸಿದ್ದೀನಿ. ಮುಂದೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಕಮೆಂಟನ್ನು ಮಾಡಿ. ಇನ್ನು ಮುಂದಿನ ಅಂದರೆ ಇದರಿಂದಾಗಿ ನನಗೆ ಮುಂದೆ ಇನ್ನಷ್ಟು ಪ್ರಶ್ನೆಗಳನ್ನು ಬಿಡಿಸಲಿಕ್ಕೆ ಒಂದು ಪ್ರಚೋದನೆ ಸಿಕ್ಕಂಗೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.